ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ತಮಗೆಲ್ಲರಿಗೂ ಸರ್ವಜ್ಞಾನ4u ಚಾನಲ್ಲಿಗೆ ಹೃದಯಪೂರ್ವಕ ಸ್ವಾಗತ. ಈ ವಿಡಿಯೋದಲ್ಲಿ ತಮಗೆ navodaya vidhyalay samitiಯಿಂದ ಸ್ಕಿಲ್ ಟೆಸ್ಟ್ ಅಂಥೇಳಿ, ಸೆಲೆಕ್ಷನ್ ಟೆಸ್ಟ್ ಅಂಥೇಳಿ ಎಕ್ಸಾಮನ್ನು ಇಟ್ಟಿರ್ತಾರೆ. ಸೊ ಈ ಎಕ್ಸಾಮನ್ನು ಅಟೆಂಡ್ ಆಗಬೇಕು ಅಂತಂದರೆ ಅಡ್ಮಿಟ್ ಕಾರ್ಡನ್ನು ನೀವು download ಮಾಡ್ಕೋದು ಹೇಗೆ ಅಂತ ಹೇಳಿ ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ನಿಮ್ಮ ಗೂಗಲ್ ಕ್ರೋಮಲ್ಲಿ ಹೋಗಿಬಿಟ್ಟು NVS admit card ಅಂತೇಳಿ ಸರ್ಚ್ ಮಾಡಿ. ಇಲ್ಲಿ ನೋಡಿ, ನಾನು ನಿಮಗೆ ಪ್ರತಿಯೊಂದು ಸ್ಟೆಪ್ಪಲ್ಲಿ ಕೂಡ ನಾನು ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಹೋಗ್ತೇನೆ. ನನ್ನ ಮಾರ್ಕನ್ನು ಫಾಲೋ ಮಾಡಿ ಸಾಕು, ನಿಮಗೆ ಕಂಪ್ಲೀಟಾಗಿ ವಿಡಿಯೋದಲ್ಲಿ ಎಲ್ಲ ಮಾಹಿತಿಯೂ ಸಿಗುತ್ತೆ, ಸರಿನಾ? ಈ ವಿಡಿಯೋ ನೋಡೋದಕ್ಕಿಂತ ಮೊದಲೇ ನನ್ನ ಚಾನಲ್ಗೆ ನೀವಿನ್ನೂ ಹೊಸಬರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಕೂಡ ಮಾಡಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಎಲ್ಲ ಮಾಹಿತಿ ಸಿಗುತ್ತೆ ವೀಕ್ಷಕರೇ. ಇಲ್ಲಿ ನೋಡಿ, ಅಡ್ಮಿಟ್ ಕಾರ್ಡ್ ಅಂತೇಳಿ ಫಸ್ಟ್ನೇ ಲಿಂಕ್ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದು ಕ್ಲಿಕ್ ಮಾಡಿದ ನಂತರ ಈ ಥರ ವಿಂಡೋ ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ನೋಡಿ, navodaya vidhyalay samiti ಅಂತ ಹೇಳಿ ಬಂದಿದೆ. ಸೊ ವೀಕ್ಷಕರೇ, ಇದರಲ್ಲಿ ನಿಮಗೆ ಇಲ್ಲಿ ಮೇಲೆ ಟ್ಯಾಬ್ಸ್ಗಳು ಇದ್ದಾವೆ. ಈ ಟ್ಯಾಬ್ಸ್ಗಳಲ್ಲಿ ಥರ್ಡ್ ಒನ್ನು ಅಡ್ಮಿಷನ್ ಅಂತ ಇದೆ ನೋಡಿ. ಅಡ್ಮಿಷನ್ನಲ್ಲಿ ಹೋಗಿಬಿಟ್ಟು ಅಡ್ಮಿಷನ್ ನೋಟಿಫಿಕೇಷನ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಅಡ್ಮಿಷನ್ ನೋಟಿಫಿಕೇಷನ್ಸ್ ಎಲ್ಲ ಓಪನ್ ಆಗುತ್ತೆ. ಸೊ ಇದರಲ್ಲಿ ವೀಕ್ಷಕರೇ, ನೀವು ಇಲ್ಲಿ ಫಸ್ಟ್ನೇ ಲಿಂಕನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, click here to download admit card for class 6th selection test 2023. ಈ ಅಡ್ಮಿಟ್ ಕಾರ್ಡನ್ನು download ಮಾಡಬೇಕು ಅಂತಂದರೆ ನೀವು ಇಲ್ಲಿ ನೋಡಿ, ಡೌನ್ಲೋಡ್ಸ್ ಅಂತ ಹೇಳಿ ಒಂದು ಲಿಂಕ್ ಕೊಟ್ಟಿದ್ದಾರೆ. ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಇದು ಹೊಸ ವಿಂಡೋ ಅಪಿಯರ್ ಆಗುತ್ತೆ ನಿಮಗೆ. ಇಲ್ಲಿ ನೋಡಿ, ನಿಮಗೆ ಪರ್ಟಿಕ್ಯುಲರ್ಲಿ ಈ ವೆಬ್ಸೈಟು ಓಪನ್ ಆಗುತ್ತೆ, online application for admission to class 6th ಅಂತ ಹೇಳಿ. ಸೊ ವೀಕ್ಷಕರೇ, ಡಿಸ್ಟರ್ಬೆನ್ಸ್ ಇದೆ, ನನ್ನಿಂದ ಏನಾದರೂ ನಿಮಗೆ ಡಿಸ್ಟರ್ಬೆನ್ಸ್ ಆಗ್ತಾ ಇದ್ದರೆ ಕ್ಷಮಿಸಿಬಿಡಿ.
ಇಲ್ಲಿ ನೋಡಿ ವೀಕ್ಷಕರೇ, ಇಲ್ಲಿ ಸ್ಕ್ರೋಲ್ ಡೌನ್ ಮಾಡ್ತಾ ಹೋದರೆ ಇಲ್ಲಿ ಕ್ಯಾಂಡಿಡೇಟ್ ಕಾರ್ನರ್ ಅಂತ ಇದೆ. ಇಲ್ಲಿ ಫಸ್ಟು ಲಿಂಕ್ ಇದೆ ನೋಡಿ, click here for class 6 download admit card ಅಂತೇಳಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿಂದ ನಾನು ನಿಮಗೆ ಇನ್ಫಾರ್ಮೇಷನ್ ಏನೂ ಕೊಡೋದು ಅಗತ್ಯನೇ ಇಲ್ಲ ಅಂತೇಳಿ ನಾನು ಅನ್ಕೊತೀನಿ ವೀಕ್ಷಕರೇ. ಇಲ್ಲಿ ಸಿಂಪಲ್ಲಾಗಿ ನೀವು ನಿಮ್ಮ ರಿಜಿಸ್ಟ್ರೇಷನ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿ ನೋಡಿ. ನಾನಿವಾಗ ನಿಮಗೆ ಮಾಡಿ ತೋರಿಸ್ತೀನಿ. ನಂತರ ಕ್ಯಾಂಡಿಡೇಟ್ ಅವ್ರದ್ದು ಡೇಟ್ ಆಫ್ ಬರ್ತನ್ನು ಇಲ್ಲಿ ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ ತಿಂಗಳು, ಯಾವ ದಿನ, ಎಷ್ಟನೇ ವರ್ಷ ಅಂತೇಳಿ ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ನಂತರ ಇಲ್ಲಿ ನಿಮಗೆ ಕ್ಯಾಪ್ಚಾ ಕೊಟ್ಟಿರ್ತಾರೆ. ಕ್ಯಾಪ್ಚಾ ಮೈನಸ್ ಇದ್ದರೆ ಮೈನಸ್ ಮಾಡಿ, ಪ್ಲಸ್ ಇದ್ದರೆ ಪ್ಲಸ್ ಮಾಡಿ, ಅಂಕಿಗಳನ್ನು ಕೂಡಿಸಿ ಅಥವಾ ಕಳೆದು ಇಲ್ಲಿ ಎಂಟ್ರಿ ಮಾಡಿ. ಇವಾಗ ನೋಡಿ, ನನಗೆ ಇಲ್ಲಿ ಬಂದಿರೋದು 3 + 41 ಅಂತಂದರೆ 44 ಆಗುತ್ತೆ. ನಾನಿವಾಗ ಎಂಟ್ರಿ ಮಾಡ್ತಾ ಇದ್ದೇನೆ ಇಲ್ಲಿ. ಇಲ್ಲಿ ನೋಡಿ ವೀಕ್ಷಕರೇ, ನಾವು ಕೊನೆ ಸ್ಟೆಪ್ಪಲ್ಲಿ ಬಂದಿದ್ದೇವೆ ಇವಾಗ. ಇದು ನಮ್ಮ ಕ್ಯಾಪ್ಚಾ ಎಲ್ಲ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿದ ತಕ್ಷಣವೇ ಇಲ್ಲಿ ನಿಮಗೆ ಮೊದಲು ಬರೋದು click here to admit card ಅಂತ ಹೇಳಿ ಬರುತ್ತೆ. ಇಲ್ಲಿ ಯಾವುದೇ ಥರ ಬೇರೆ ಆಪ್ಷನ್ ಏನೂ ಸಿಗೋದಿಲ್ಲ ನಿಮಗೆ. ಸೊ ಹಾಗಾಗಿ ನೀವು ಜಸ್ಟ್ ಇಲ್ಲಿ click here to download admit card ಅಂತೇಳಿ ಕ್ಲಿಕ್ ಮಾಡಿದರೆ ಸಾಕು, ನಿಮಗೆ ನಿಮ್ಮ ಅಡ್ಮಿಟ್ ಕಾರ್ಡು download ಆಗಿಬಿಡುತ್ತೆ. ಸೊ ಇದು ನೀವು ಓಪನ್ ಮಾಡಿಕೊಂಡು ಪ್ರಿಂಟೌಟ್ ತಗೋಬೋದು ನಿಮ್ಮ ಹತ್ತಿರದ ಯಾವುದಾದ್ರೂ ಕಂಪ್ಯೂಟ್ರ್ ಶಾಪ್ನಲ್ಲಿ ಅಥವಾ ನಿಮ್ಮ ಹತ್ತಿರ ಪ್ರಿಂಟರ್ ಇತ್ತಂದರೆ ನೀವು ಕೂಡ ಮನೆಯಲ್ಲೇ ಕೂಡ ತಕ್ಕೊಳ್ಬೋದು. ಸರಿನಾ ವೀಕ್ಷಕರೇ? ಈ ವಿಡಿಯೋ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಮತ್ತು ನಿಮಗೇನಾದರೂ ಈ ವಿಷಯದ ಬಗ್ಗೆ ಮಾಹಿತಿ ಏನಾದರೂ ಬೇಕಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಮತ್ತೆ ನಿಮಗೆ ಮುಂದಿನ ವಿಡಿಯೋದೊಂದಿಗೆ ಅಥವಾ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೇನೆ ವೀಕ್ಷಕರೇ. ಜೈ ಹಿಂದ್.